ವಿರಾಟ್ ಕೊಹ್ಲಿಗೆ ಎಷ್ಟು ಕೋಟಿ ಹಣ ಸಿಕ್ತು ನಿಮ್ಗೆ ಗೊತ್ತಾ? ಕೊನೆಗೂ I P L season ಮುಗೀತು. ಫೈನಲ್ ಅಲ್ಲಿ S R H versus K K R match ಅಲ್ಲಿ ಎಸ್ ಆರ್ ಎಚ್ ಬ್ಯಾಟಿಂಗ್ ತಗೊಂಡು ಬರೀ ನೂರ ಹದಿಮೂರಕ್ಕೆ ಆಲ್ಔಟ್ ಆದ್ರು. ಕೆ ಕೆ ಆರ್ ತಂಡವು ಒಳ್ಳೆ ಪಾರ್ಟ್ನರ್ಶಿಪ್ ಅಲ್ಲಿ ಕೇವಲ ಹತ್ತು ಓವರ್ಗೆ ಮ್ಯಾಚ್ ಅನ್ನ ಫಿನಿಶ್ ಮಾಡಿದ್ರು. ಕೆ ಕೆ ಆರ್ ಈಗಾಗ್ಲೇ ಮೂರನೇ ಬಾರಿ ಕಪ್ ಗೆಲ್ತಾ ಇರೋದು. ಇದನ್ನ ಬಿಡಿ, ಮ್ಯಾಚ್ ಆದ್ಮೇಲೆ ಜಾಸ್ತಿ ರನ್ ಹೊಡೆದಿರೋರ್ಗೆ, ವಿಕೆಟ್ ತೆಗ್ದಿರೋರ್ಗೆ, ಫೈನಲ್ ಅಲ್ಲಿ ಗೆದ್ದಿರೋರ್ಗೆ, ರನ್ನರ್ ಅಪ್ಸ್ಗೆ, ಇವರೆಲ್ಲರಿಗೂ ಸೀಸನ್ ಪೂರ್ತಿ ಮಾಡಿರೋ ಪರ್ಫಾರ್ಮೆನ್ಸ್ಗೆ ಅವಾರ್ಡ್ ಕೊಟ್ರು. ಒಟ್ಟಾರೆ ಸೀಸನ್ ಅವಾರ್ಡ್ ವಿನ್ನರ್ಸ್ ಯಾರ್ಯಾರು, ಅವರಿಗೆ ಎಷ್ಟು ಕೋಟಿ ಹಣ ಬಂತು ನೋಡೋಣ ಬನ್ನಿ. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ತೇಜಸ್ ಮಾತಾಡ್ತಾ ಇದ್ದೀನಿ. ಒಂದ್ ವೇಳೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಒಳಗೆ ಹೋಗೋಣ. ಮೊದಲನೇದಾಗಿ ವಿನ್ನರ್ಸ್ ಆದ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ ಬಿಸಿಸಿಐ ಇಪ್ಪತ್ತು ಕೋಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ರನ್ನರ್ಸ್ ಆದ ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಹದಿಮೂರು ಕೋಟಿಯನ್ನ ಕೊಟ್ಟಿದ್ದಾರೆ. ಥರ್ಡ್ ಪ್ಲೇಸ್ ಅಲ್ಲಿ ಇದ್ದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಏಳು ಕೋಟಿ ಹಣನ ಅವಾರ್ಡ್ ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿ ಇದ್ದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರ್ ಸಿ ಬಿ ತಂಡಕ್ಕೆ ಆರೂವರೆ ಕೋಟಿ ಹಣನ ಕೊಟ್ಟಿದ್ದಾರೆ. ಜಾಸ್ತಿ ರನ್ಸ್ ಹೊಡೆದಿರೋರ್ಗೆ ಆರೆಂಜ್ ಕ್ಯಾಪ್ ಅನ್ನ ಕೊಡ್ತಾರೆ. ಈ ಸಲಿ ಕಪ್ ನಮ್ದಾಗಿಲ್ಲ ಅಂದ್ರೂ ಆರೆಂಜ್ ಕ್ಯಾಪ್ ಮಾತ್ರ ನಮ್ದೇ. ಕಿಂಗ್ ಕೊಹ್ಲಿ ಈ ಸೀಸನ್ ಅಲ್ಲಿ ಆಡಿರೋ ಹದಿನೈದು ಮ್ಯಾಚ್ ಅಲ್ಲಿ ಬರೋಬ್ಬರಿ ಏಳ್ನೂರ ನಲವತ್ತೊಂದು ರನ್ಸ್ ಗಳನ್ನ ಸ್ಕೋರ್ ಮಾಡುವ ಮುಖಾಂತರ ಎಂಟು ಸಾವಿರ ರನ್ಸ್ ಗಳನ್ನ ಕಂಪ್ಲೀಟ್ ಮಾಡಿರೋ ಮೊದಲ ಬ್ಯಾಟ್ಸ್ಮನ್ ನಮ್ಮ ಕೊಹ್ಲಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಆರೆಂಜ್ ಕ್ಯಾಪ್ ಜೊತೆಗೆ ಸುಮಾರು ಹದಿನೈದು ಲಕ್ಷ ಹಣನ ಕೊಟ್ಟಿದ್ದಾರೆ. ಅವಾರ್ಡ್ ತಗೊಳ್ಳೋದಕ್ಕೆ ಕೊಹ್ಲಿ ಇರ್ಲಿಲ್ಲ, ಅದಕ್ಕೋಸ್ಕರ ಅವರ ಪರವಾಗಿ ಶ್ರೇಯಸ್ ಅಯ್ಯರ್ ಆರೆಂಜ್ ಕ್ಯಾಪ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಈ ಬಾರಿ ಪರ್ಪಲ್ ಕ್ಯಾಪ್ ಅನ್ನು ನಮ್ಮ ಎಕ್ಸ್ ಆರ್ ಸಿ ಬಿ ಅನ್ನಾದ ಪೇಸರ್ ಹರ್ಷಲ್ ಪಟೇಲ್ ತಗೊಂಡಿದ್ದಾರೆ. ಈ ಬಾರಿ ಪಂಜಾಬ್ಗೆ ಆಡ್ತಿರೋ ಹರ್ಷಲ್ ಪಟೇಲ್ ಕೇವಲ ಹದಿನಾಲ್ಕು ಮ್ಯಾಚ್ ಅಲ್ಲಿ ಇಪ್ಪತ್ನಾಲ್ಕು ವಿಕೆಟ್ ತಗೊಳ್ಳೋ ಮುಖಾಂತರ ಪರ್ಪಲ್ ಕ್ಯಾಪ್ ಜೊತೆಗೆ ಹದಿನೈದು ಲಕ್ಷ ಹಣನ ಅವ್ರದಾಗಿಸಿಕೊಂಡಿದ್ದಾರೆ. ಇನ್ನ longest six in I P L twenty twenty four ಅಂತ ನೋಡಿದ್ರೆ ಈ ಅವಾರ್ಡ್ ನಮ್ಮ ನೆಚ್ಚಿನ ಕ್ಯಾಪ್ಟನ್ ಕೂಲ್ ಆದ ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ಕೊಟ್ಟಿದ್ದಾರೆ. ನೂರ ಹತ್ತು ಮೀಟರ್ ದೂರ ಸಿಕ್ಸ್ ಹೊಡೆಯೋ ಮುಖಾಂತರ ಹತ್ತು ಲಕ್ಷ ಹಣನ ಎಂ ಎಸ್ ಧೋನಿ ಅವ್ರದಾಗಿಸಿಕೊಂಡಿದ್ದಾರೆ. Most valuable player of the season ಈ ಅವಾರ್ಡ್ ನ ಕೆಕೆಆರ್ ತಂಡದ ಸುನಿಲ್ ನರೈನ್ ಅವ್ರಿಗೆ ಕೊಡಲಾಗಿದೆ. ಅದ್ರ ಜೊತೆಗೆ ಹತ್ತು ಲಕ್ಷ ಹಣ ಕೂಡ ಕೊಡಲಾಗಿದೆ. ಈ ಸೀಸನ್ ಅಲ್ಲಿ ಜಾಸ್ತಿ ಫೋರ್ ಅಂದ್ರೆ ಬೌಂಡ್ರೀಸ್ ಹೊಡೆದಿರೋ ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಟ್ರಾವಿಸ್ ಹೆಡ್ ಆಡಿರೋ ಹದಿನೈದು ಮ್ಯಾಚ್ ಅಲ್ಲಿ ಅರವತ್ನಾಲ್ಕು ಫೋರ್ ಹೊಡೆದಿದ್ದಾರೆ. ಆಶ್ಚರ್ಯ ಏನಂದ್ರೆ ಕೊಹ್ಲಿ ಅರವತ್ತೆರಡು ಫೋರ್ ಹೊಡೆದಿದ್ದಾರೆ. ಇನ್ನೆರಡು ಫೋರ್ ಅನ್ನು ಹೊಡೆದಿದ್ರೆ ಕೊಹ್ಲಿಗೂ ಚಾನ್ಸ್ ಸಿಗ್ತಾ ಇತ್ತು. ಹಾಗೆಯೇ ಇದ್ರ ಪ್ರೈಸ್ ಕೂಡ ಹತ್ತು ಲಕ್ಷ. ಇನ್ನ ಮೋಸ್ಟ್ ಸಿಕ್ಸಸ್ ವಿಚಾರಕ್ಕೆ ಬಂದ್ರೆ ಅಭಿಷೇಕ್ ಶರ್ಮಾ ಆಡಿರೋ ಹದಿನಾರು ಮ್ಯಾಚ್ ಅಲ್ಲಿ ನಲವತ್ತೆರಡು ಸಿಕ್ಸಸ್ ಹೊಡೆದು ಹತ್ತು ಲಕ್ಷ ಹಣ ತಗೊಂಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ಗೆ ಆಡ್ತಿರೋ ಜೇಕ್ ಫ್ರೇಸರ್ ಕೇವಲ ಒಂಬತ್ತು ಇನ್ನಿಂಗ್ಸ್ ಅಲ್ಲಿ ಮುನ್ನೂರ ಮೂವತ್ತು ರನ್ ಸ್ಕೋರ್ ಮಾಡಿದ್ದಾರೆ. ಅದು ಕೂಡ ಇನ್ನೂರ ಮೂವತ್ನಾಲ್ಕು ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿದ್ದಾರೆ. ಅದಕ್ಕೆ ಇವ್ರಿಗೆ ಮೋಸ್ಟ್ ಸ್ಟ್ರೈಕ್ ರೇಟ್ ಅವಾರ್ಡ್ ಜೊತೆಗೆ ಹತ್ತು ಲಕ್ಷ ಹಣ ಕೊಟ್ಟಿದ್ದಾರೆ. ಒಂದೇ ಮ್ಯಾಚ್ ಅಲ್ಲಿ ನೂರ ಇಪ್ಪತ್ನಾಲ್ಕು ರನ್ಸ್ ಹೊಡೆದಿರೋ ಮಾರ್ಕಸ್ ಸ್ಟೋಯ್ನಿಸ್ಗೆ ಈ ಅವಾರ್ಡ್ ಕೊಟ್ಟಿದ್ದಾರೆ. Best bowler of the season award Sandeep ಶರ್ಮಾಗೆ ಕೊಟ್ಟಿದ್ದಾರೆ. ಮೋಸ್ಟ್ ಹಂಡ್ರೆಡ್ ಅಂದ್ರೆ ಒಂದೇ ಸೀಸನ್ ಅಲ್ಲಿ ಎರಡು ಹಂಡ್ರೆಡ್ ಬಾರ್ಸಿರೋದು ಜೋಸ್ ಬಟ್ಲರ್ ಅವರು, ಇವ್ರಿಗೆ ಈ ಅವಾರ್ಡ್ ಅನ್ನು ಕೊಟ್ಟಿದ್ದಾರೆ. ಒಂದೇ ಸೀಸನ್ ಅಲ್ಲಿ ಐದು ಅರ್ಧ ಶತಕ ಬಾರಿಸಿರೋ ನಮ್ಮ ಆರ್ ಸಿ ಬಿ ತಂಡದ ಕೊಹ್ಲಿಗೆ ಮೋಸ್ಟ್ ಫಿಫ್ಟೀಸ್ ಅವಾರ್ಡ್ ಹೋಗಿದೆ.
ಇನ್ನೂ ಸಾಕಷ್ಟು ಅವಾರ್ಡ್ಗಳನ್ನ ನಾನು ಹೇಳೋದಕ್ಕೆ ಹೋಗಿಲ್ಲ. ಒಂದು ವೇಳೆ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಐನೂರು ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ಸಹಾಯ ಮಾಡಿ ಅಂತ ಹೇಳುತ್ತಾ, ಇಲ್ಲಿ ತನಕ ವಿಡಿಯೋ ನೋಡಿದ್ರೆ thank you for watching.